ಯಾಕ್ರಿ ಅವತ್ತು ಹೋಗಂಗಿಲ್ಲ? ಇನ್ನಾದ್ರೂ ಇಲ್ಲೇ ಅದಿರಲ್ಲ.
ಏನ್ ಹೊಕ್ಕಿ ಗೊತ್ತಿಲ್ಲ ನಿಂಗ, ಇವತ್ತು ಸಿಟಿ ಬಂದೈತಿ, ಸ್ಟ್ರೈಕ್ ಮಾಡ್ಯಾರತ್ತ.
ದಿನ ಏನ್ರ ಒಂದ್ ಅವಳಿ ತೆಗಿತಾರ ನೋಡು. ದುಡಿಯೋ ಗಾಡಿ ಈಗ ಮನಿ ಮುಂದೆ ನಿಂದಿರ್ಬೇಕಾ?
ಹಂಗ ದುಡಿಸ್ಬೇಕತ್ತ ಏನ್ರ ಒಯ್ದ್ನಂದ್ರ ಗಾಡಿ ಕಲ್ಲು ಇಟ್ಟದು, ಕಾನ್ ಜೋಡಿದು, ಏನ್ರ ಮಾಡುದು, ಕಿಡಿಗೇಡಿತನ ಮಾಡ್ತಾರ. ಯಾಕ್ ಬೇಕು ಒಂದಿನ ಗಾಡಿ ಮೇಲೆ ಹತ್ರ ಚಲೋ ಅಲ್ಲೇನ?
ಇನ್ನೊಂದ್ ನಾಲ್ಕು ದಿನ ಗಾಡಿ ದುಡಿದ್ರ ತಿಂಗಳ ಬಡ್ಡಿ ಯಾರ ಕಟ್ಟಕ್ ಆಕಿತ್ತ. ಈಗ ಗಾಡಿ ಮನಿ ಮುಂದ್ ನಿಂತ್ರ ಹೆಂಗ?
ಈ ಸ್ಟ್ರೈಕ್ ಮಾಡಿದ್ರ ಬಂದ್ ಮಾಡಿದ್ರ ಯಾರಿಗೇನ್ ಲಾಭ ಐತೋ ನಮಗ್ ಗೊತ್ತಿಲ್ಲ. ಆದ್ರ ನಮ್ಮಂತವ್ರ ಹೊಟ್ಟೆ ಮ್ಯಾಗ ಕಾಲ್ ಕೊಡ್ತಾರ, ಅವ್ರಿಗೇನು ಗೊತ್ತು ದುಡಿಯೋರ್ ಜೀವನ. ಒಂದ್ ಹೊತ್ತು ಉಪವಾಸ ಬಿದ್ದವ್ರಿಗೆ ಗೊತ್ತಾಕೈತೆ ಅನುಭವ ಏನು ಅವ್ರಿಗೆ.
ಆಯ್ತ್ ತಗೋರಿ, ಹೊತ್ ಬಂದಂಗ ಹೋಗಬೇಕಲ್ಲ. ಯಾರಿಗಂದ್ರ ಏನ್ ಬರ್ತೈತಿ?
ತಂಗಿ ಫೋನ್ ಮಾಡಿದ್ಲು, ಜಾತ್ರೆ ಬರ್ಬೇಕಂತ ಮಾಡೀನಣ್ಣ ಅಂದ್ಲು. ಹ್ಞೂ ಹೆಂಗೆ ಬೇಡ ಅನ್ಲಿ, ಬಾವ ಆತ ಒಂದು ಮಾತು ಅಂದ್ಬಿಟ್ಟ.
ಹ್ಮ್ ಇಂಥ ಹೊತ್ನಾಗ ಏನ್ ಜಾತ್ರೆ ಮಾಡಿಸ್ತೀರಿ? ನಮ್ ಪರಿಸ್ಥಿತಿ ಹೆಂಗೈತೆ ಅಂತೇಳಿ ನಿಮ್ಗೂ ಗೊತ್ತೈತಿಲ್ಲ?
ಗೊತ್ತೈತೆ, ಆದ್ರ ವರ್ಷ ಜಾತ್ರೆ ಬರ್ತಾಳ, ವರ್ಷ ಚಂದ ನಕ್ಕೋತ ಜಾತ್ರೆ ಮಾಡಿ ಕಳಿಸ್ತೀವಿ. ಈ ಸಲ ಜಾತ್ರೆಗೆ ಬ್ಯಾಡವಾ ಅಂದ್ರೆ ಆಕಿ ಏನು ತಿಳ್ಕೊಳಕಿಲ್ಲ, ವರ್ಷಕ್ಕೊಮ್ಮೆ ಬರ್ತಾಳ. ಇಲ್ಲ ನಾಕ್ರ ಹೆಂಗೆ ಬರ್ತೈತಿ ಹೇಳು.
ಆಯ್ತ್ ತಗೋರಿ, ನಮ್ ಕಷ್ಟ ನಮಗಿರ್ಲಿ. ಬಂದ್ ಹೋಗಕ್ಕೆ ಯಾಕ ಚಂದಂಗ್ ಮಂದ್ ಚಂದ ಹೋಗೊಳಕ.
ರಾಜಣ್ಣ ಮತ್ತೇಂದ್ರ ಮನೆ ಕಡೆ ಬಂದಿದ್ದೇನ ಎಲ್ಲರಾಗ?
ಎರಡ್ ಮೂರ್ ದಿನ ಆಯ್ತು ಒಟ್ಟ ಬಂದಿಲ್ಲ. ಅದ್ರ ಕೊಡೋ ತಾರೀಕಿಗೆ ರೊಕ್ಕ ಕೊಡ್ಲಿಕ್ಕಂತಂದ್ರ ಹೆಂಗೋ ಏನೋ.
ಏನ್ರ ಹೇಳು ನಳ, ಬಜಾರ್ ಬಂದಿದ್ದು ಅವಂಗೂ ಗೊತ್ತಿರ್ತೈತಿ. ಹಿಂಗಾಗೈತೆನ ಅಂದ್ರ ಅವನ್ ಇಲ್ಲತ್ತಾನ, ಒಂದಿನ ಹೆಚ್ಚು ಕಮ್ಮಿ ಆಗುದ.
ಹುಡುಗಿ ಭಾಳ ಕೆಮ್ಮಾಕತ್ತಾಳ, ತಟಕ ದವಾಖಾನೆ ಕರ್ಕೊಂಡ್ ಹೋಗ್ರುನ.
ಹೌದಾ? ಆಯ್ತು, ತಯಾರು ಮಾಡಕಿ ಹೋಗ್ಬರ್ನು, ಗಾಡಿ ಏನು ಒಯ್ದು ಬೇಡ, ಸ್ವಲ್ಪ ನಡ್ಕೋತ ಹೋಗ್ಬರ್ನು. ಹಾ,
ಇಬ್ರು ಕೂಡ ಊಟ ಮಾಡಿ ಹೋಗುಣಂತ ದವಾಖಾನಿಗೆ.
ಊಟ ಏನ್ ಬೇಡ, ಹುಡ್ಗಿನ ತಯಾರು ಮಾಡ. ಬಾ, ಎಷ್ಟೊತ್ತು ಮಾಡ್ತಿ? ಡಾಕ್ಟರ್ ಹೋಗಿದ್ದಾನ?
ಹ್ಮ್ ಬಂತ್ ಹೇಳ್ರಿ.
ಈ ಬಂದೊಂದಾಗಿ ಹೈರಾಣ ಹಿಡ್ದೈತ್ ನೋಡಿಲ್ಲ, ಗಾಡಿ ತಗೊಂಡು ಹೊಕ್ಕಿದ್ವಿ, ನಡ್ಕೋತ ಅಲ್ಲಿ ತಗ ಹೋಗಿ ಬರ್ಬೇಕೀಗ.
ಇರ್ಲ ನಡ್ರಿ, ನಡ್ಕೊಂತ ಹೋಗುಣ.
ಸ್ವಲ್ಪ ಗುಳಿಗೆ ಔಷಧ ಹೊತ್ತೊತ್ತಿ ಕೊಡು, ಅನ್ನ ಹಾಲು ಅದು ಉಣ್ಸುತ್ತ ಬಾಕಿಗೆ.
ಹ್ಮ್
ಸ್ವಲ್ಪ ಅಂಗಡಿಯಾಗ ಏನು ತಿನ್ನಿಸ್ಬೇಡ,
ಇಲ್ಲ ಅಣ್ಣ,
ಕಮರದು ತಿನ್ನಿಸ್ ತಿನ್ನಿಸಿ ಹಿಂಗಾಗೈತೆ ಅದು.
ಯಾಕವ್ವ ಎಲ್ಲದ ನೀವ? ಅದಾನಿಲ್ಲ ಮನ್ಯಾಗ?
ಇಲ್ಲೇ ಹೊರಗೆ ಹೋಗ್ಯಾರಣ್ಣ. ಇವತ್ ಬಜಾರ್ ಬಂದೈತಲ್ಲ, ಅದಕ್ಕ ಗಾಡಿ ಮನಿ ಮುಂದೆ ನಿಂದ್ರಿಸ್ಯಾರ.
ಹ್ಮ್, ನನಗೂ ಗೊತ್ತೈತಿ. ಇನ್ಯಾರು ದಿನ ಉಳಿತ ರೊಕ್ಕ ಸಜ್ಜು ಮಾಡಿರಿಲ್ಲ?
ದುಡಿ ಗಾಡಿನ ಮನಿ ಮುಂದ್ ನಿಂತೈತೆನ, ರೊಕ್ಕ ಹೆಂಗ್ ಸಜ್ಜಕ್ಕವೇನ?
ಏನಾರ ಒಂದ್ ಕಾರಣ ಹೇಳಕ್ ಹೋಗ್ಬೇಡವ. ಇನ್ನ ಎರಡು ದಿನ ಟೈಮ್ ಐತಿ, ಅಟ್ರಾಗ ನಮ್ಮ ರೊಕ್ಕ ಸಜ್ಜು ಮಾಡ್ರಿ.
ಆದ್ರ ಆದಿತ್ಯನ ಆದಷ್ಟ್ ರೊಕ್ಕ ಕೊಡ್ತೀವಿ, ಇವ್ರು ಅದ ಚಿಂತೆಗ ಹೋಗ್ಯಾರ ಈಗ ಹೊರಗ.
ನಾ ಕಣ್ಣು ಮುಂದೆ ಬಂದಾಗ ಅಟ್ ನೆಳಾಡ್ದಂಗ ಮಾಡ್ತೀರಿ. ಉಳ್ಕಿ ಟೈಮ್ದಾಗ ನಿಮ್ ನಿಮ್ ಪುರ್ತಕ್ ನೀವು ಆರಾಮ ಇರ್ತೀರಿ.
ಬಾಯ್ ಮಾಡಕ್ ಹೋಗ್ಬೇಡಣ್ಣ, ಇನ್ನ ಎರಡ್ ದಿನ ಟೈಮ್ ಐತಲ್ಲ, ಅಷ್ಟರಲ್ಲಿ ಸಜ್ಜ ಮಾಡ್ತಿತ್ತು.
ಬಾಯ್ ಮಾಡ್ತಂದ್ರು ಇಲ್ಲಿಗೆ ನೀವು, ಇಲ್ಲ ಅಂದ್ರ ನಮ್ಮ ರೊಕ್ಕ ಮುಳ್ಳುಗಂಟ ಹಾಕಿದ್ದು.
ಅಣ್ಣ ಎಲ್ಲಾರ ಮನಿ ಬಿಟ್ಟು ಓಡಕ್ಕಿವ ನಾವು, ಹಿಂಗ್ಯಾಕ್ ಮಾತಾಡ್ತಿ ಬಿರ್ಸ್ ಬಿರ್ಸ?
ನಮ್ಮ ರೊಕ್ಕವ ನಿಮ್ಮಂತವ್ರಿಗೆ ಕೊಟ್ಟ ನಾವು ಅನುಭವಿಸಾಕತ್ತೀವಿ. ಬರೋಣ ಹೇಳಂಗ ಬರಿದಾತ್ ಬಂದಾಗೊಮ್ಮೆ.
ಅಲ್ಲ, ಅವಂಗ ರೊಕ್ಕ ಕೊಡ್ತೀವಿ ಅಂತಂದ್ರ ತಡನೇ ಇರಂಗಿಲ್ಲನೆ, ಬಾಯಿಗೆ ಬಂದಂಗ ಮಾತಾಡ್ತಾನ ಅವನ ರಾಜು ಅಣ್ಣ.
ಯಾರು ಬಂದೆ ಮನೆ ಕಡೆ?
ಹ್ಞೂ,
ಏನಂದ?
ಬಾಯಿಗೆ ಬಂದಂಗ ಮಾತಾಡೋಗ್ಯಾನ. ಇನ್ನೊಂದ್ ಎರಡ್ ದಿನ ರೊಕ್ಕ ಸಜ್ಜ ಆಗ್ಲಿಕ್ಕೆ ಅಂತಂದ್ರ ನೋಡ ಅಂತಂದೋಗ್ಯಾನ.
ನನಗೂ ಅದ ಹೊಡ್ಕಡ್ತೈತೆ. ಎಲ್ರ ಮಂದ್ಯ ಬಂದ್ ತಡಗಣಂಗ ಆಟೋ ಚಾವಿ ಕಸ್ಕೊಂಡ್ ಹೋದಂದ್ರ ಏನ್ ಮಾಡ್ಬೇಕು ಅನ್ನೋದು ತಿಳಿಲಾಗೈತಿ. ಹೆಂಗ್ ಮಾಡೋದು?
ಏನ್ ಮಾಡೋದು, ಇದ್ದಿದ್ ಒಂದ್ ಜೋಡ್ ಕಿವೇನ್ ಆಕಿ ಹೆಣಕ್ ಬಡ್ದೀವಿ, ಏನ್ರ ಮಾಡಿ ತೀರ್ಸಬೇಕಲ್ಲ ಇಸ್ಕೊಂಡಿವಿ ಒಂದ್ ಬಳಿಕ.
ಸುಮ್ ಗಾಡಿ ಮೇಲೆ ಲೋನ್ರ ತಕ್ಕೊಳ್ಳೇನ್ ಮತ್ತ?
ಅಲ್ಲ ಹೆಂಗ್ ಮಾತಾಡ್ತೀನಿ ನೀನು? ಅಲ್ಲಿ ಸಾಲ ಇಸ್ಕೊಂಡು ಇಲ್ಲಿ ತೀರ್ಸುದು, ಇಲ್ಲಿ ಸಾಲ ಇಸ್ಕೊಂಡು ಅಲ್ಲಿ ತೀರ್ಸುದು, ಬಾರಿ ಕಡೆ ಇದ ಆತ್ ಬರೇ.
ಮತ್ತೇನ್ ಮಾಡುದ? ದುಡ್ದಿದ್ದೆಲ್ಲ ಬಡ್ಡಿ ತುಂಬದಾಗೈತಿ. ಸುಮ್ ಬ್ಯಾಂಕ್ನಾಗ ಲೋನ್ ತಕೊಂಡೇವಿ ಅಂದ್ರೆ ಒಬ್ರದ್ರ ಕಡ್ಯಾಕಲ್ಲ. ಸುಮ್ ಬ್ಯಾಂಕಿನ ಲೋನ್ ತಿಂಗಳ ತಿಂಗಳ ತುಂಬದಿರ್ತದ, ತುಂಬುನತ್ತ. ಈಗ ಇದು ಬಿಟ್ಟು ಮತ್ತೇನೈತಿ ಹೇಳು?
ಊರ್ ಮನಿದು ಚಲೋ, ಬ್ಯಾಂಕಿಂದು ಬಾಳ್ ಹೊಜ್ಜ ಐತಿ.
ಬ್ಯಾಂಕಿಂದು ವಾಜಿದ್ರೆ ಇರಲ್ಲ ಯಾಕ? ಗಾಡಿ ಮೇಲೆ ಲೋನ್ ಕೊಡ್ತಾರಲ್ಲ, ಈ ರಾಜಣ್ಣ ಅಂದ್ರ ಕಡ್ಯಾಕಾಗೈತಿ. ಇಲ್ಲ ಅಂದ್ರ ಸುಮ್ನೆ ಚಿಂತೆ ನೋಡು, ಅನ್ಸೋಳ್ದು ಯಾಕೆ ಬೇಕಿದೆಲ್ಲ.
ಹಂಗಾರ ಮಾಡಿ ನೋಡ್ರಿ, ಒಂದ್ ಒಬ್ಬಂದ್ರ ಕಡೆಕಾದ್ರ ಅಟ್ಟ ಸಾಕೈತಿ. ದಿನ ದಿನ ಬಾಯ್ ಮಾಡಿಸ್ಕೊಳೋದ್ ಯಾರು?
ನನ್ನ ಆಧಾರ್ ಕಾರ್ಡ ಪ್ಯಾನ್ ಕಾರ್ಡ ಎಲ್ಲೆಲ್ದಾವ ನೋಡು. ಸುಮ್ನೆ ನಾಳೆ ಒಂದ್ ತಾಸು ಖಾಲಿ ಇದ್ನಿ ಅಂದ್ರೆ ಹೋಗಿ ಬರ್ತೀನಿ. ಏಟ್ ಹಾಕ್ತಾರ ಹಾಕ್ತಾರ ಲೋನ್ ಗಾಡಿ ಮ್ಯಾಗ.
ಅಲ್ಲೇ ಕಪಾಟ್ನಾಗ ಅದ ನೋಡ್ರಿ, ಏನೇನ್ ಬೇಕಾ ತಗೋರಿ.
ರಾಜು ಅಣ್ಣ ಬಂದ್ರೆ ಹೇಳು, ಬಾಯಿ ಮಾಡಕ್ ಹೋಗ್ಬೇಡಣ್ಣ. ಗಾಡಿ ಮೇಲೆ ಲೋನ್ ಹಾಕೊಳ್ಳೋರ್ದಾರ, ಲೋನ್ ಹಾಕೊಂಡ್ ರೊಕ್ಕ ತಂದು ಕೊಡ್ತಾರ ಅಂತ ಹೇಳ, ಒಟ್ಟು ಮುಟ್ಟಿಸ್ತಾರ ಅಂತ ಹೇಳ್ಬಿಡು.
ಹ್ಮ್
ಮತ್ತೆ ಯಾಕೆ?
ಆಯ್ತಾಳ್ರಿ.
ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಅದಾವು. ಎಷ್ಟು ಬೇಕಾಗಿತ್ತು ಸಾಲ?
ಒಂದು ಎರಡು ಲಕ್ಷ ತಗ ಲೋನ್ ಹಾಕಿದ್ರೆ ಭಾಳ ಚಲೋ ಆಕೈತಿ ನೋಡ್ರಿ.
ಅಲ್ಲೋ, ಗಾಡಿ ಕಿಮ್ಮತ್ತ ಎರಡೂವರೆ ಲಕ್ಷ ಆಗುತ್ತೆ. ಅಲ್ಲಿ ಎರಡು ಲಕ್ಷ ಯಾರು ಕೊಡ್ತಾರೆ ನಿಂಗೆ ಲೋನ್? ಭಾಳ ಆದ್ರೆ ಒಂದು ಲಕ್ಷ, ಒಂದು ಲಕ್ಷ ಇಪ್ಪತ್ತು ಸಾವಿರ ಅಷ್ಟೆ.
ಒಬ್ಬರ ತೆಕ್ಕಿಗೆ ಒಂದು ಲಕ್ಷ ರೂಪಾಯಿ ಸಾಲ ಇಸ್ಕೊಂಡೇನಿ ರೀ. ಅದ್ರ ಗಂಟ ಬಡ್ಡಿ ಸೇರಿ ಒಂದು ಇಪ್ಪತ್ತರ ತನಕ ಆಗ್ಬೋದು. ಅಷ್ಟು ಕಷ್ಟ ಆದ್ರೆ ಭಾಳ ವಜ್ಜೆ ಬೀಳ್ತದೆ ರೀ. ಸ್ವಲ್ಪ ನೋಡಿ, ನೀವು ಸ್ವಲ್ಪ ಹೆಚ್ಚಿಗೆ ಹಾಕಿ ಕೊಡ್ರಲ್ಲ.
ನೋಡಪ್ಪ, ನಮ್ಮ ಬ್ಯಾಂಕಿನ ರೂಲ್ಸ್ ಇಷ್ಟು ಅದಾವ. ಬ್ಯಾಂಕಿನ ರೂಲ್ಸ ಮೀರಕ್ಕೆ ಬರಂಗಿಲ್ಲ. ನಿನಗೆ ಬೇಕಂದ್ರೆ ಸಾಲ ತಗೋ, ಇಲ್ಲಿಕಂದ್ರೆ ಬಿಡು.
ಆಯ್ತು ರೀ, ಎಷ್ಟು ಹಾಕದ ಅಷ್ಟು ಲೋನ್ ಹಾಕ್ರಿ. ಸ್ವಲ್ಪ ಅರ್ಜೆಂಟ್ ಐತೆ, ಅದಕ್ಕಾಗಿ. ಯಾವಾಗ ಸಿಗ್ಬೋದು ನಂಗೆ ಲೋನ್?
ಇವತ್ತು ಅಪ್ಡೇಟ್ ಮಾಡಿದೆವು ಅಂದ್ರೆ ಒಂದು ನಾಲ್ಕು ದಿವ್ಸ ಹತ್ಬೋದು. ಯಾಕಂದ್ರೆ ನಾಳೆ ನಾಡ್ದು ರಜೆ ಐತಲ್ಲ.
ಅದೇನೈತೆ ಕಾಗದ ಪತ್ರ ನಾನು ನಿಮಗೆ ಮುಟ್ಟಿಸ್ತೇನೆ ರೀ. ಸ್ವಲ್ಪ ರೊಕ್ಕ ಭಾಳ ಹಾಕತೈತಿ ಕೊಡ್ರಿ. ಅದೇನು ಮಾಡ್ಕೋತೀರಿ ನೀವು ಮುಂದೆ ಮಾಡ್ಕೊರಲ್ಲ.
ಏ ಹಂಗೆ ಬರೋದಿಲ್ಲ, ಅವು ಬ್ಯಾಂಕಿನ ಪ್ರೊಸೆಸ್ ಇರ್ತಾವ. ಆ ಪ್ರೊಸೆಸ್ ಮುಗಿದ್ಮೇಲೆ ಅಮೌಂಟ್ ಬರ್ತಾವ. ಹಾಗೆಲ್ಲ ಅಡ್ವಾನ್ಸ್ ಕೊಡಕ್ಕೆ ಬರಂಗಿಲ್ಲ.
ಆಯ್ತು ತಗೋರಿ, ಎರಡು ಮೂರು ದಿನ ಅಲ್ಲ ನಾನು ತಡಿತೀನಿ. ಸ್ವಲ್ಪ ಆದಷ್ಟು ನನ್ನ ಸಂಬಂಧ ಕದ್ದಿ ಕಡೀರಿ, ನಾನು ಬರಲ್ರೆ.
ಹ್ಞೂ ಸರಿ, ಹಂಗೆ ನಿನ್ನೊಂದು ಆರ್ ಸಿ ಬುಕ್ಕ ಮತ್ತು ಲೈಸೆನ್ಸ ಜೆರಾಕ್ಸ್ ತಂದು ಕೊಡು.
ಆಯ್ತು ರೀ, ನಾನು ಬರ್ರಿ.
ಯಾಕೆ ಲಕತ್ತೀವಿ? ಎದಕ್ ಅಳೋದು? ಏನ ನಿಂದಿರಲ್ಲಿ
ಯಾಕವ?
ಏನ ಈ ತಿಂಗಳು ಬಡ್ಡಿ ಕೊಡ್ತೀವಂತ ಆಟೋದ್ ಮ್ಯಾಗ ಲೋನ್ ಹಾಕ್ಸಕತ್ತಾರ. ಆ ಲೋನ್ ಆದ್ಮ್ಯಾಗ ರೊಕ್ಕ ಕೊಡ್ತೀವಂತ ನಾವು ಅಷ್ಟು.
ಆಟೋದ ಮ್ಯಾಗ ಲೋನ್ ಹಾಕೋತ್ರಿ? ಅಲ್ಲ, ನನ್ ರೊಕ್ಕ ಕೊಡಾಕ ಇಷ್ಟ ದಿನ ಹೇಳಿದ್ರಿ, ಇನ್ನು ಬ್ಯಾಂಕ್ದವ್ರ ಕ್ಯಾಶ್ ಸಿಕ್ಕ್ರ ಬಾ ಹೈರಾಣ ಹಾಕಿರಿ ನೀವು.
ಮತ್ತೇನ್ ಮಾಡೋದೇನ, ದುಡ್ದಿದೆಲ್ಲ ಬರೀ ಬಡ್ಡಿಗೆ ಆಗಾಕತ್ತೈತಿ. ಅದೇನ್ ಯಾಕೆ ಆಗೋಲ್ದಕ್ಕ ಆಟೋದ್ ಮೇಲೆ ಲೋನ್ ಹಾಕಿ ನಿಮ್ಗೆ ಸಾಲ ಎಲ್ಲ ಕೊಡ್ಬೇಕಂತ ಮಾಡೀವಿ.
ಏನ್ ಮಾಡ್ತೀರಿ ಮಾಡ್ರಿ, ಆದ್ರೆ ಈ ತಿಂಗ್ಳು ಬಡ್ಡಿ ಒಟ್ಟು ಕಡ್ಯಾಕ್ ಮಾಡ್ರಿ.
ಆಯ್ತಾಳನ, ಸಜ್ಜು ಮಾಡ್ತೀವಿ. ಅದೇ ಇವರು ನಿಮ್ಗ ಹೇಳಂತಂದಿದ್ರ, ಅದಕ್ಕ ಹೇಳಿದ್ನನ್ನ.
ಆಯ್ತು.
ಅಣ್ಣ, ಬಸ್ ಸ್ಟ್ಯಾಂಡಿಗೆ ಬರ್ತೇನೆ ಅಂದ್ ಯಾಕೆ ಬರ್ಲಿಲ್ಲ ಅಣ್ಣ?
ಅವಿ ಬರ್ಬೇಕಂದ್ರ ಸ್ವಲ್ಪ ಬಾಡಿಗೆ ಹೋಗಿದ್ದೆ, ಬಂದ್ ಚಲೋ ಮಾಡಿದ. ಬಾ ಮನಿ ಕಡೆ ಹೋಗುನು.
ಈ ಸಲ ನಾ ಮನೆಗೆ ಬರ್ಬೇಕಂದ್ರ ನಾ ಒಂದ್ ಬಂಗಾರ ಚೇಂಜ್ ಮಾಡಿಸ್ಬೇಕು ನೋಡಿ.
ಕಾಲ್ ಹಿಡಿದು ಇಟ್ಟಿ ಮತ್ತೆ ಚಾಲೂ ಮಾಡಿದೆ, ಬಂಗಾರ ಬೆಳ್ಳಿ ಅದು ಇದು ಅನ್ಕೋತ. ಬಾ ದಿವ್ಸಕ್ಕೆ ಬಂದಿ ಬಾ.
ಭಾಳ ದಿವ್ಸಕ್ಕೆ ಬಂದೇನಂತ ನಿಂಗೆ ಕೇಳೋದು ನಾನು.
ಯವ್ವ, ನನ್ನ ಪರಿಸ್ಥಿತಿನೂ ಹೇಳ್ಕೊರಂಗೈತಳ ಈಗ. ನಮ್ಮ ಮನಿ ಹೋಗೋಣ, ನಿಮ್ಮ ಮೊಯ್ನಿ ಏನತ್ತಾಳ ಏನೋ. ಬಾ ಹೋಗುನ್ ಬಾ. ಗೀತಾ, ಹೋಗೋಣ, ನಿಮ್ಮ ಮೊಯ್ನಿ ಸಿಟ್ಟಿಗೆ ಬಾ ಇರ್ತಾಳ. ಆಕಿನ ಒಂದು ತಡಗನ ಬಂಗಾರ ಕೊಡ್ಸೋಣ ಅದು ಕೊಡ್ಸೋಣ ಅನ್ನಕ್ ಹೋಗ್ಬೇಡ. ಯಾಕಂದ್ರ ನಮ್ಮ ಪರಿಸ್ಥಿತಿಗ ಬಾ ಹದಗೆಟ್ಟದ. ಅದಕ್ಕೆ ಅದಕ್ಕೆ ನಿಂಗೆ ಹಾದ್ಯಾಗ ತರಿ ಹೇಳಾಕತ್ತೀನಿ.
ಏನಣ್ಣ, ನಾ ತವ್ರಿಗೆ ಬಂದಾಗೊಮ್ಮೆ ಇದ ಕಷ್ಟ ಹೇಳ್ತಿ ನನಗೆ.
ನೀನ ನೋಡಿ ಇಲ್ವಾ, ನಾ ಸಾಲಿ ಬಿಡೋಣ ನಿನ್ನ ಹೆಸ್ರ ಮ್ಯಾಗ ಈ ಆಟೋ ತೊಗೊಂಡಿನಿ, ಅದ ಸಾಲ ಇನ್ನೂ ತೀರಿಲ್ಲ. ಅಂತಾದ್ರಾಗ ನಿನ್ನ ಮದುವೆ ಒಂದು ಮಾಡಿದೀವಿ, ಅದ್ರ ಸಾಲ ಇದ್ರ ಸಾಲ ಭಾಳ ಕುತ್ತಿಗೆ ಬಂದೈತಿವ ಈಗ.
ತವ್ರ ಮನೆಯಿಂದ ಏನ್ ತಂದೆ ನಮ್ಮ ಅತ್ತಿ ಬೈತಾರ, ನಾ ಅವ್ರಿಗೆ ಏನ್ ಹೇಳ್ಬೇಕ?
ಏನಾರ ಹೇಳುವ, ಆದ್ರೆ ಇಂಥ ಹೊತ್ನ್ಯಾಗ ನಿಮ್ಮ ಅಣ್ಣನ ಸ್ವಲ್ಪ ಉಳಸು. ಅಲ್ಲಿ ಮನ್ಯಾಗ ನಿಮ್ಮ ಮನೆ ಇರ್ತಾಳ, ಏನು ಅನ್ನಕೋಬೇಡ. ಹಾಂ, ನನಗೆ ನಿನಗೆ ಅಷ್ಟೆ.
ಚಾಯ್ಗಳು ಬಾರಪ್ಪ, ಮಾತಾಡ್ದೈತಿ.
ಒಂದು ಸ್ವಲ್ಪ ಕುಂದ್ರು. ಏನ ನಮ್ಮ ತಂಗಿ ಬಂದ ಮನೆ ಹೋಗ್ಬಿಟ್ಟು ಬಂದು ಮಾತಾಡೋಣಲ್ಲ.
ನೀನ್ ಯಾವಾಗ ಕೇಳಾಕ ನಾ ಇಟ್ಟೊತ್ತ ಕೈಯಲ್ಲಿ ದಾರಿ ಕಾಯ್ಕೊತ ನಿಂತಿಲ್ಲ. ನಿನ್ನ ಯಾವ ಯಾರಿಗ್ ಬೇಕಾಯ್ತಿ? ನಾಳೆಗೆ ನಾನು ರೊಕ್ಕ ಕೊಡ್ದೈತಿ, ಹೆಂಗ್ ಮಾಡ್ತಿ?
ಇನ್ನ ನಾಳೆ ಅಲ್ಲ ಅಣ್ಣ, ಲೋನ್ ಹಾಕಿನಿ. ಇವತ್ತು ಬಂದ್ರೆ ಇವತ್ತು, ನಾಳೆಗೆ ಬಂದ್ರೆ ನಾಳೆ. ಈಗ ತಂಗಿ ಬಂದ ಅದೇನೋ ಮಾತಾಡಬೇಡಣ, ನಮ್ಮ ಮನೆ ಹೋಗ್ತೀನಿ.
ನಿನ್ನ ತಂಗಿ ಮುಂದ ನಿನ್ನ ಆಟೋ ಒಯ್ತೀನಿ.
ಅಣ್ಣ, ಎಷ್ಟೊತ್ ಮಾಡ್ತಿ? ಬಾ ರಘು, ಮನಿಗ್ ಹೋಗೋಣ.
ಹಾಂ ಬಂದೆವ ಅಣ್ಣ, ಮತ್ತೆ ಭೇಟಿ ಹಾಕಿನ ಅಣ್ಣ. ತಂಗಿನ ಮನೆಗೆ ಬಿಟ್ಟು ಬರ್ತೀನಿ. ಹಾಂ
ಈಗ ಹೋಗ, ನಾಳೆ ತಕ ನೋಡ್ತೀನಿ. ನಾಳೆ ರೊಕ್ಕ ಕೊಡ್ಲಿಲ್ಲ ಅಂದ್ರ ಅವಾಗ ಮಾಡ್ತೀನಿ.
ಅಣ್ಣ, ಹೊಳೆ ಬಂದು ಭೇಟಿ ಹಾಕೀನಿ.
ತಂಗ್ಯವ, ಏನು ಹೇಳಿ ನಿಂಗ? ಅಲ್ಲಿ ವೈನಿ ಮುಂದೆ ಏನೋ ಹೇಳೋದಕ್ಕೆ ಮಾಡಬೇಡ.
ಹ್ಮ್
ನಾ ಎಲ್ರು ರೊಕ್ಕ ಸಜ್ಜು ಮಾಡ್ಕೊಂಬಂದು ನಿಂಗೆ ಚೈನ್ ಕೊಡಿಸ್ತೀನಿ.
ಹ್ಮ್
ಆದ್ರೆ ನಿಮ್ಮ ವೈನಿ ಮುಂದೆ ಏನೋ ಮತ್ತೆ ಬೇಡೇನ?
ಹ್ಮ್ ಆಯ್ತು ತಗೋ ಅಣ್ಣ, ನೀ ಕೊಡಿಸ್ತಿ ಅಂದ್ರೆ ವೈನಿ ಮುಂದೆ ಎದಕ್ಕೆ ಕೇಳ್ಯ ನಾನು.
ಬರ್ತಾಳ ತಾಕೈಚಿಲ್. ಏ ಬಾರ ಇಲ್ಲಿ, ಯಾರು ಬಂದಾರ ನೋಡ್ ಬಾ ಬಾರ್ವಾ.
ಇಂಥವತ್ತು ಏಕಬೇಕು ಅಂದ್ಲ. ಬಾರ್ವಾ.
ಯಾಕೆ ವೈನಿ ಅವ್ರು ಆರಾಮದಿರಿ?
ಹ್ಞೂ ಆರಾಮದಿನಿವಾ. ಯಾಕೆ ತಡ ಮಾಡಿದ್ರಲ್ಲ?
ನಾನು ಸ್ವಲ್ಪ ಬಾಡಿಗೆ ಬೇರೆ ಕಡೆ ಹೋಗಿದ್ದೆ, ಆಟೋನ್ ಕೈಗೆ ಬಸ್ ಸ್ಟ್ಯಾಂಡ್ ಬೇರೆ ಆಟೋದ ಬಂದ್ಲು. ನೀ ನಡಿ ಒಳಗೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಬಾಡಿಗೆ ಐತಿ, ನಾ ಹೋಗಿ ಬರ್ತೀನಿ. ಹಾ,
ಅಲ್ಲೋ, ನಿನ್ನ ಸಾಲ ಈಗ ನಿನ್ನ ಹೆಗಲೇರ್ ಕೂತೈತಿ ಅಂತದ್ರಾಗ ನಿನ್ನ ತಂಗಿಗೆ ಚೈನ್ ಬೇಕಾಗಿತ್ತ, ಮತ್ತೆ ಅದೊಂದು ಮೈ ಮ್ಯಾಗ ಹಾಕೊಂಡ್ರ ಅವನ.
ಭಾಳ ದಿವಸದ ಮ್ಯಾಗ ಊರಿಗೆ ಬಂದಾಳ, ಯಾಕೋ ಜೀವ ತಿನ್ನಾಕತ್ತಾಳ. ಗಾಡಿ ಮೇಲೆ ಲೋನ್ ಹಾಕೊಂಡಿನಿ, ಎರಡು ದಿನದಾಗ ಲೋನ್ ಹಾಕೈತಿ. ಅವು ಬರೋಣ ನಿಂದೆಲ್ಲ ಸಲ ಚುಕ್ತಾ ಮಾಡಿಬಿಡ್ತೀನಿ. ಸ್ವಲ್ಪ ಇದೊಂದು ಸಲ ನೋಡೋಣ, ಬೇಕಾದ್ರೆ ಬ್ಯಾಂಕಿನ ನಡಿ ಕೇಳಿಸ್ತಾನೆ.
ಇರ್ಲಿ ಬಿಡು, ಲೋನ್ ಬರ್ಲಿಕ್ಕೆ ಏನಾತ, ನಿನ್ನ ಗಾಡಿ ಇರ್ತೈತ್ಲ. ನಾನು ರೊಕ್ಕ ನಾನು ಟೈಮಿಗೆ ಬರ್ಲಿಕ್ಕಂದ್ರ ನಿನ್ನ ಗಾಡಿ ಮಾತ್ರ ಒಯ್ಯವನ.
ನಿನ್ನ ಮಾತು ನಾ ಮೀರಿದ್ನಂದ್ರ ನೀ ಅಂದಂಗ ಮಾಡಾಕತ್ನ. ಆದ್ರೆ ತಂಗಿಗೆ ಮನೆಗೆ ಬಂದಾಳ, ಸ್ವಲ್ಪ ಲೋನು ತಡ ಆಕೈತತ್ತ. ಒಂದು ಇಪ್ಪತ್ತು ಸಾವಿರ ರೂಪಾಯಿ ನೋಡೋಣ. ನಾಳೆ ನಾಡ್ದು ಒಟ್ಟು ತೊಳಕತ್ತಿ ಗಂಟ ಬಡ್ಡಿ ಎಲ್ಲ.
ನಮಗೇನಾಗೋದೈತು, ಬಡ್ಡಿ ಬರ್ತೈತೆ ಅಂದ್ರೆ ಸಾಕು, ಹತ್ತು ಕೊಡ್ತೀವಿ, ಇಪ್ಪತ್ತು ಕೊಡ್ತೀವಿ, ಲಕ್ಷನೂ ಕೊಡ್ತೀವಿ.
ಅದಕ್ಕೆ ನಿಂತೆಗೆ ಬರೋದನ. ಈಗ ಒಂದು ಇಪ್ಪತ್ತು ಕೊಡೋಣ ಸಾಕ. ತಂಗಿ ನೂರು ಕಳಿಸ್ತೀನಿ, ನಾಳೆ ನಾಡ್ದು ಲೋನ್ ಆಗೋಣ ಒಟ್ಟು ಮುಟ್ಟಿಸ್ಬಿಡ್ತೀನಿ.
ಆಯ್ತಾ, ತೊಗೊಂಬರ್ತೀನಿ. ಮತ್ತು ನಾಳೆ ನಾಡ್ದ ನಾ ಯಾರು ಬಂದ್ರು ಬಿಡುದಿಲ್ಲ. ಈಗ ಸ್ವಲ್ಪ ವಿಚಾರ ಮಾಡು.
ಇಲ್ಲ ನಾನು ಕೊಡ್ತೀನಿ.
ಹಿಂಗೈತ್ ನೋಡುವ ನಮ್ದು ಪರಿಸ್ಥಿತಿ. ನಿಮ್ಮ ಅಣ್ಣನು ಭಾಳ ಹೈರಾಣಾಗಕತ್ತಾನ. ತೋ ನೀರ್ ಕುಡಿ, ದೂರಿಂದ ಬಂದಿ.
ಮತ್ತೇನ್ ಮಾಡ್ಬೇಕು ವೈನಿ, ಬಂದಂಗ ಹೋಗ್ಬೇಕಲ್ಲ.
ನೀ ಇದ್ದಾಗನ ಅದ ಆಟೋ ತಗೊಂಡಾರ, ಅದ ಸಾಲ ಹೆಗಳೇರ್ ಕುಂತೈತಿ ಈಗ.
ಅಣ್ಣಾನು ಹೇಳ್ಯಾನ ತಗೋ, ಹಿಂದಿಲ್ಲ ನಾ ಸಾಲ ತೀರ್ತೈತಂತ.
ಏನೇನ ನಿಮ್ಮ ಅಣ್ಣನು ಅದೇ ಹೇಳ್ಯಾನ, ಸಾಲ ತೀರ್ತಂತೇಳಿ. ಕುಂದರು, ಏನ್ರ ಅಡ್ಗೆ ಮಾಡ್ತೀನಂತ.
ಏನ್ವಾ ಹಿಂಗೆ ಮೂಕ್ಲೆ ಬಂದೈತೆ? ಯಾಕೆ ಏನ್ರ ಅನ್ಲಿ ನಿಮ್ಮ ಮೊಯ್ನಿ?
ಏನ್ ಬಿಡಣ, ಆಕಿನೂ ಸಾಲದ ಬಗ್ಗೆ ಹೇಳ್ತಾ, ನೀನು ಸಾಲದ ಬಗ್ಗೆನೇ ಹೇಳ್ತಿ.
ಸಾಲ ಆಗೈತತ್ತ ಸಾಲದ ಬಗ್ಗೆ ಮಾತಾಡಕತ್ತೀವ. ಸುಮ್ ಸುಮ್ನೆ ಸಾಲ ಆಗೈತತ್ತ ಎದಕ್ ಮಾತಾಡೋನು?
ಎಂದಿ ಆಟೋ ತೊಗೊಂಡಿನ ಅಂದಿನಿಂದ ದುಡ್ಯಾಕತ್ತೀನಿ, ಹೊಟ್ಟಿನೂ ತುಂಬಾಕತೈತಿ, ಹಂಗ ಬಡ್ಡಿನೂ ತುಂಬಾಕತ್ತೀವಿ. ಆದ್ರೆ ಇದ್ರ ಮ್ಯಾಗ ತೊಗೊಂಡ್ರಾಗ ಇನ್ನ ತಕ ತುಂಬಾಕ ಆಗವಲ್ದು. ಹಿಂದಿಲ್ದ ನಾಳೆ ತುಂಬಿತ್ತು ತುಂಬಿತ್ತು ಅಂದ್ರೆ ಬರೇ ಬಡ್ಡಿನೇ ಆಗಾಕತ್ತದವ. ಹಂಕ ಅಟ್ಟಾಗೈತೆ ಸಾಲಿಗೆ.
ಹಂಗಾದ್ರ ನಂಗೆ ಚೈನ್ ಮಾಡ್ಸಲ್ಲ ಅನ್ನಂಗ ಆತ್ ಈಗ.
ನನ್ ತೆಕಂತ್ರು ಹತ್ತು ರೂಪಾಯಿ ಇಲ್ವ, ಗಾಡಿ ಮ್ಯಾಗ ಲೋನ್ ಹಾಕಾಕತ್ತೀನಿ. ಅವ್ರ ರೊಕ್ಕ ಬಂದು ಅಂದ್ರೆ ನಿಂಗೆ ಚೈನ್ ಕೊಡಿಸ್ತೀನಿ ಇಲ್ಲ ಅನ್ನೋದಿಲ್ಲ, ಯಾಕಂದ್ರೆ ಸಾಲಾನು ತೀರಿಸ್ತೀನಿ, ನಿಂಗೆ ಚೈನು ಕೊಡಿಸ್ತೀನಿ. ಆದ್ರೆ ರೊಕ್ಕ ಬರ್ಲಿಕ್ಕಂದ್ರೆ ಏನು ಮಾಡಲಿ, ಒಂದೆರಡು ದಿನ ತಡ ಆಗಲಿ, ನಿಂಗೆ ಹಿಂದಿಲ್ಲ ನಾ ತಂದು ಕೊಡ್ತೀನಿ. ಹಾಂ,
ಬ್ಯಾಡ ಅಣ್ಣ, ನನಗ ಊರಿಗ್ ಬಂದೇನ, ನಂಗೆ ಈಗ ಬೇಕು ಚೈನ್.
ಯಾವಾಗಲೂ ಸಿಟಿಕ್ ಸಿಟಿಕ್ ಮಾಡ್ತೀನಿ ನೋಡುವ. ನಿನ್ನ ಸಿಟ್ಟು ಅನ್ನೋದು ಭಾಳ ಕೆಟ್ಟದ. ಮನ್ಯಾಗಿರೋ ನಾ ಎಲ್ರು ರೊಕ್ಕ ಸಜ್ಜು ಮಾಡ್ತೀನಿ, ಆದ್ರೆ ಅಣ್ಣ ಚೈನ್ ಕೊಡ್ಸಾತನ ಹಿಂಗತ್ತೇಳಿ ನಿಮ್ಮ ಮೊಯ್ನಿ ಕಿವಿಗೆ ಮಾತು ಮುಟ್ಬಾರ್ದ ಮತ್ತೆ ಹೇಳ್ತೀನಿ. ಇಂಥ ಪರಿಸ್ಥಿತಿ ಒಳಗೆ ನಿಮ್ಮ ತಂಗಿ ಚೈನ್ ಹಾಕ್ಬೇಕಂತ ಆಕಿ ಜಗಳ ಹಿಡಿತಾಳ ಮತ್ತೆ.
ಅಲ್ಲೇನ್ ಮಾಡಾಕತ್ತೀರಿ? ಬರ್ರಿ ನಾಷ್ಟಾ ಮಾಡಿದ್ರಿ.
ಹೋಗ ನಿಮ್ಮ ಮೊಯ್ನಿ ಹತ್ರ ಹೋಗ,
ಅಣ್ಣ ಚೈನ್ ಮರಿಬೇಡ ನೀನ.
ಇಲ್ಲಿ ಹೋಗುವ. ಏನ್ ಮಾಡತ್ತಿ ಒಳಗ? ನಾಷ್ಟಾನು ಮಾಡಿಲ್ವಾ?
ನಾಷ್ಟ ಆತನ, ಎಣ್ಣೆ ಮಾಡಿದ್ಲು ನಾಷ್ಟ.
ಹ್ಞೂ
ಹಂಗಂದ ಚೈನ್ ಇದೇನಾತು.
ವೈನಿ ಮುಂದೆ ಅನ್ನಕ್ ಹೋಗ್ಬೇಡ, ಊರಿಗೆ ಹೋಗಿ ಹಾಕೊಳಕತ್ತಿ. ಹಾಂ,
ಅಣ್ಣ ತಂದಿದ್ ಭಾಳ ಖುಷಿ ಆತ್ ನನಗ.
ನಿನಗೇನು ಖುಷಿ ಐತಿವ, ಆದ್ರೆ ನಮ್ಮ ತ್ರಾಸ ನಮಗೆ. ಸಾಲದೊಳಗೆ ಇದಿಷ್ಟು ಸಾಲ ಎಷ್ಟು ಹೈರಾಣ ಆಗ್ಲಾಕಿಲ್ಲ. ನಾಳೆ ಗಾಡಿ ಮೇಲೆ ಲೋನ್ ಹಾಕೋಬೇಕು, ಎಲ್ಲ ಭಾಳ ವಜೈತಿ. ಇನ್ನೇ ಹಿಂಗೆ ಕೇಳಕ್ ಹೋಗ್ಬೇಡವ, ನಮ್ದು ಪರಿಸ್ಥಿತಿ ನೋಡಿ ಹೆಂಗದೇವಿ.
ಇಷ್ಟ ಕೊಟ್ಟಿದ್ದಕ್ಕೆ ನನ್ ಗಂಡ ಮನೆಯವ್ರು ಭಾಳ ಖುಷಿ ಆಕ್ಕರಣ್ಣ.
ಇರ್ಲಿ ತಗೋ, ವೈನಿ ಮುಂದೆ ಅನ್ನಕ್ ಹೋಗ್ಬೇಡ, ನಿಮ್ಮ ವೈನಿ ಮುಂದೆ. ಹಾಂ,
ಹ್ಮ್ ಸರಿ ಅಣ್ಣ.
ರೀ, ರಾಜನ ಭೇಟಿಯಾಗಿದ್ರನೆ?
ಭೇಟಿ ಆಗಿದ್ನ್ಯಾ, ಮಾತಾಡ್ಕೊಂಡ್ ಬಂದೀನಿ. ಇನ್ನ ನಾಳೆಗೆಲ್ಲ ಕೊಡೋದು. ಹ್ಞೂ ಅಂದ್ ಬಂದೀನಿ.
ನಾಳೆ ನೀವು ಭೇಟಿಯಾಗಿ ರೊಕ್ಕ ಕೊಡ್ಲಿಕ್ಕಂತಂದ್ರ ಅವೇನ್ ಮನುಷ್ಯ ಲೆಕ್ಕದಾಗ ಇರಂಗಿಲ್ಲ.
ನಾಳೆಗೆಲ್ಲ ಸಜ್ಜು ಮಾಡಿ ಕೊಡೋದ, ಯಾಕೆ ವಿಚಾರ ಮಾಡಿ.
ನಮ್ದ ಸಾಲ ಊರ್ ಒಂಬತ್ತಾಗೈತಿ, ಅದ್ರಾಗ ಇದು ಬೇಕಾಗಿತ್ತ ನಿನಗ?
ಆಕಿನೂ ಭಾಳ ದಿನ ಅದ್ ಕೇಳಾಕತ್ತಿದ್ಲು, ಮತ್ತು ಈ ಸಲ ಬಂದ ಬೇಕನ ತನಾಕತ್ತಿದ್ಲು. ಮತ್ತೆ ನೋಡ್ಕೋಬೇಕಲ್ಲ ಎಲ್ಲ ಥರ.
ಅಲ್ರಿ, ನಾಳೆ ರೊಕ್ಕ ಕೊಡ್ಲಿಕ್ಕಂತಂದ್ರ ದುಡಿಗಾಡಿ ಹೋಯ್ತನವ, ಅವಾಗ ಏನ್ ಮಾಡ್ತೀರಿ? ಸ್ವಲ್ಪ ಖಬರಿಲ್ಲ ನಿಮಗ?
ನಾಳೆ ಅಲ್ಲ ಗಾಡಿ ಮೇಲೆ ಲೋನ್ ಹಾಕಿನಿ, ರೊಕ್ಕ ಬರ್ತಾವ, ಕೊಡ್ತೀನಿ ತಗೋ.
ಎಲ್ಲ ಕಾರ್ಮಿಕರಿಗೂ.
ಗಪ್ಪಾಗೀಗ.
ಏನ್ ಗಪ್ಪಕ್ಕರ ನೀನ? ಎಷ್ಟ್ ಹೇಳಿದ್ರು ಅಷ್ಟ್ರಾಗ ಅದಿರಲ್ಲ, ಏನಾರ ಮಾಡ್ರಿ ಮನ್ಸಿಗೆ ಬಂದಂಗ.
ಮುಚ್ಚಿಟ್ಕೋತ ಹೇಳಿದ್ನಲ್ವ ನಿಂಗ?
ಇಲ್ಲ ಅಣ್ಣ, ಕೈ ಜಾರಿ ಬಿತ್ತದು.
ನೀ ಏನು ಮಾಡ್ತ ನೋಡಿ.
ಸರಿ, ನನಗೆ ಊರಿಗೆ ಬಿಟ್ಟು ಬಾ, ನಾ ಹೋಗ್ತೇನೆ.
ಹೋಗಕತ್ತಿ ಬಾ, ಮೊದ್ಲು ಆಕಿನೂ ಸಿಟ್ನಾಗದಾಳ. ಬ್ಯಾಗ್ ತುಂಬ ಹೋಗಿ ನೀನು. ಸುಮ್ಮನೆ ಆಕಿ ಮನ್ಯಾಗಿದ್ರೆ ಆಕಿಗೆ ಈಕಿ ಬಾಯ ಹಂಗೆ ಕಾಣ್ತೈತಿ. ಕೊಟ್ಟು ಕಳ್ಸು ಬಾ.
ಅಣ್ಣ, ವೈನಿಗೊಂದ್ ಮಾತು ಹೇಳ್ಬರ್ತೇನೆ ನಾನು.
ಸಿಟ್ನಾಗದಲ್ಲ ಬಾರ್ವಾ, ಮತ್ತೆ ಮಾತಾಡಕೈತಿ. ನಿಮ್ಮ ಮೊಯ್ನಿ ಹಂಗೆ ಒದರಾಡ ಅಂತೇಳಿ ಏನು ಹಳೆ ಮಾಡ್ಕೋಬೇಡ. ಬಾ, ಗಾಡಿ ಹತ್ತಿ ಹೋಗಾಕೈತಿ, ಮತ್ತೆ ಆಕಿನ ಸಂಭಾಳ್ಸೋದು ಬಾ ವಜ್ಜೆ ಐತಿ. ಬಾ. ಈಗ ಯಾಕೆ ಚೈನ್ ಹಾಕೊಂಡಿವಾ?
ಹಂಗೂ ಹಿಂಗೂ ವೈನಿಗ್ ಗೊತ್ತೈತಿ, ಹಾಕೊಂಡ ಊರಿಗೆ ಹೋಗ್ತೇನೆ ನಾನು.
ಆಯ್ತು, ನಿನ್ನ ಖುಷಿ ನಾಯಕ ಅಡ್ಡಾಗ್ಲಿ, ನಕ್ಕೋತ್ ಹೋಗಿ ಬಾ, ಚಂದ ಇರೋಲಿ. ಹಾ
ಹೋಗಿ ಬರ್ತೇನೆ ನಾನು, ಆಟೋ ಬರ್ತೇನೆ.
ಹ್ಞೂ ಆಯ್ತು ಬಾ. ಜಗಳದು ಮಾಡಕ್ ಹೋಗ್ಬೇಡ.
ಹ್ಮ್.
ಬಟ್ ಬಸ್ ಸ್ಟ್ಯಾಂಡ್ ಬಿಡು ದೋಸ್ತ, ಹೋಗ್ಬಾರ್ವಾ, ಫೋನ್ ಮಾಡ.
ಹಾ ಅಣ್ಣ, ಹೋಗಿ ಬರ್ತೇನೆ. ಹಾ, ಫೋನ್ ಮಾಡಿ ನೋಡು ವೈನಿಗ್ ಹುಷಾರ್.
ಹೊತ್ತು ಹೊಂಟ್ರೆ ನಾವು ರೊಕ್ಕ ಕೊಡ್ಬೇಕು. ಒಂದು ವೇಳೆ ನಾಳೆ ಆಟೋ ಮ್ಯಾಗ ಲೋನ್ ಆಗ್ಲಿಕ್ಕಂದ್ರ ಗಾಡಿ ಒಯ್ದು ಬಿಡ್ತೀನಿ. ಹೆಂಗೆ ಮಾಡಲಿ? ಇಕ್ಕಿರ ತಂಗಿ ಸಿಟ್ಟಿಗೆರೆ ಬಂದು ಚೈನ್ ಒಯ್ದು, ಆ ಕಡೆ ಹೆಂಡತಿ ಮನ್ಯಾಗ ಶಟಂಗ್ ಕೂತ.
ಇನ್ನೂ ಬರೋಳಗೇನಲ್ಲೇವ ನಿಮ್ಮಪ್ಪ ಊಟಕ್ಕೆ ಹೊತ್ತಾಗೈತಿ. ಮುಖ ಎಷ್ಟೊತ್ತಾತೆ ಎದ್ದೆ ನೀನು? ಕಣ್ ಮುಚ್ಚ ಮುಖ.